ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಹಲೋ ರೀ.
ಒಂದು ಆಟೋ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದೆ?
ಅದು ಹದಿಮೂರು ಲಾಸ್ಟ್ ಸ್ಟ್ಯಾಂಡ್ ಐತೆ ನೋಡಿರಿ.
ಹದಿಮೂರು.
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ನಾವು ಸೆಕೆಂಡ್ ಓನರ್ ಐತ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಲ್ಯಾಪ್ಸ್ ಆಗಿದೆ ಸರ್, ಒಂದು ಸ ಒಂದು ಒಂದು ವರ್ಷ ಆಗಿರ್ಬೇಕು ರೀ.
ಏನು ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಅವರು ತುವಾರ್ ಕಡೆ ರೀ, ಅವ್ರು ಮಾಡಿಸ್ಕೊಡು ಅಂದ್ರೆ ಮಾಡಿಸ್ಕೊಡ್ತೀವಿ.
ಹ್ಞೂ.
ನಾವೇ ಮಾಡ್ಸ್ಕೊಂತೀವಿ ಅಂದ್ರೆ.
Tyre condition?
Tyre condition ಹೊಸ ಅದಾವೆ ರೀ, ಇನ್ನೂ ಒಂದು ಒಂದು ತಿಂಗ್ಳು ಆಯ್ತು ರೀ ಹಾಕಿ.
ಹ್ಞೂ.
ಇಂಜನ್ ಕಂಡೀಷನ್ ಐತೆ.
ಹ್ಞೂ, ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಏನು ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ?
ಏನಿಲ್ಲ.
ಸೀಟಿಂಗ್ ಎಷ್ಟು ಗಾಡಿದು?
ಹಾಂ ಸರ್.
ಸೀಟಿಂಗ್ ಎಷ್ಟು ಗಾಡಿ?
ಸೀಟಿಂಗ್ ಸೀಟ್ ಹಾಕೋದು ಹೇಳ್ತೀರಲ್ಲ ರೀ?
ಸೀಟಿಂಗ್ ಎಷ್ಟು ಅಂತ ಗಾಡಿದು?
ತೂಕ ಏಳ್ನೂರ ಐವತ್ತು ಕೆ ಜಿ ಐತ್ರಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಲೊಕೇಶನ್ ಹುಣ್ಸಿ ತಾಲೂಕು ಬರ್ತೈತೆ ರೀ, ಹನುಮ ಸಾಗರ ಅಂತ.
ಅನೂಪ್ ಸಾಗರ್.
ಯಾದಗಿರಿ ಡಿ ಯಾದಗಿರಿ ಡಿಸ್ಟಿಕ್ ರೀ, ಹುಣ್ಸಿ ತಾಲೂಕು.
ಹ್ಞೂ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿದು ಒಂದು ಲಕ್ಷ ಹೇಳ್ತೀನಿ ನೋಡಿರಿ.
ಒಂದು ಲಕ್ಷ ಹೇಳ್ತಿದ್ರಿ?
ಹಾಂ.
ಇದೇನು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಬನ್ನಿರಿ.
ಹೆಚ್ಚು ಕಮ್ಮಿ ಆಗುತ್ತೆ?
ಹ್ಞೂ.
ಇವಾಗ ಒಂದು ಲಕ್ಷ ಹೇಳ್ತಿದ್ದೀರಾ?
ಹಾಂ, ಒಂದು ಲಕ್ಷ ಹೇಳ್ತೀವಿ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ, ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಬಂದ್ರೆ.
ಇವಾಗ ಒಂದು ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಹ್ಞೂ, ಒಂದು ಹತ್ತು ಹದಿನೈದು ಸಾವಿರ ಬಿಡ್ತೀರಾ?
ಹಾಂ, ಹದಿನೈದು ಸಾವಿರ ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ರೀ.
ಎರಡು ಸಾವಿರದ ಎಷ್ಟು ಮಾಡಲ್ ಗಾಡಿ?
ಹದಿಮೂರು ಹದಿಮೂರು ಸರ್, ಲಾಸ್ಟ್ ಸ್ಟ್ಯಾಂಡ್ ಐತ್ರಿ ಅದು ಹದಿಮೂರು.
ಹ್ಞೂ. ಓನರ್ ಗಾಡಿದು?
ಹಾಂ.
ಓನರ್ ಎಷ್ಟು?
ಓನರ್ ಎರಡನೇ ಓನರ್ ಸರ್ ನಾವು.
Second owner.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಆಗಿದೆಯಾ?
ಒಂದು ವರ್ಷ ಆಯ್ತು ಸರ್ ಅದು ಆಗಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡಿಕೊಡ್ತೀವಿ ರೀ.
Thank you.
ಹಾಂ ಸರ್.